ಅಂಕುಶ್ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಅವರು ಬರೀ ಆ್ಯಕ್ಷನ್ ಹೀರೋ ಅಲ್ಲ, ಡ್ಯಾನ್ಸಿಂಗ್ ಸ್ಟಾರ್ ಅಂತಲೂ ಪ್ರೂವ್ ಮಾಡಿದ್ದಾರೆ. ಆ್ಯಂಡ್ ಮುಖ್ಯವಾಗಿ ಇನ್ನೊಂದು ಬಹುಶಃ ಎಲ್ಲರೂ ಅಬ್ಸರ್ವ್ ಮಾಡಿರ್ತೀರಿ, ಇದು ಇಡೀ ಸಿನಿಮಾ ರೆಟ್ರೋ ಸ್ಟೈಲ್ದೆ. ಬಹುಶಃ ನನಗೊಂದು ಪ್ರಶ್ನೆ ಕಾಡ್ತು, ಅದು ನಿಮ್ಮನ್ನು ಕಾಡ್ತಾ ಇಲ್ಲ ಗೊತ್ತಿಲ್ಲ. ಈ ಸಾಂಗ್ ನೋಡಿದ ತಕ್ಷಣ ನಾನು ಡೈರೆಕ್ಟರ್ನ ಕೇಳಿದೆ, ಸಾಂಗು ಸ್ವಲ್ಪ ಓಲ್ಡ್ ಸ್ಟೈಲಲ್ಲಿ ಇದೆಯಾ ಅಂತ. ಕರೆಕ್ಟ್, ಅದು ರೆಟ್ರೋ ಸಿನಿಮಾ ರೆಟ್ರೋ ಸ್ಟೈಲಲ್ಲೇ ಇರಬೇಕು ಅಂದ ಅವನು. ಈಗಿನ ಟ್ರೆಂಡ್ಗೆ ನಾವು ಹಾಡು ಮಾಡ್ಬಿಡ್ತೀವಿ ಯೂಶುವಲ್ ಆಗಿ. ರೆಟ್ರೋ ಸ್ಟೈಲ್ ಸಿನಿಮಾ ಮಾಡಿದ್ರು ಕೂಡ ನಾವು ಸಾಂಗ್ ಶೂಟ್ ಮಾಡಬೇಕಾದ್ರೆ ಈಗಿನ ಟ್ರೆಂಡ್ಗೆ ಸಾಂಗ್ ಶೂಟ್ ಮಾಡ್ತೀವಿ ನಾವು. ಅಂದರೆ ಅಷ್ಟು ಕ್ರಿಸ್ಪ್ ಕಟಿಂಗ್ ಇರುತ್ತೆ, ಅಥವಾ ಬೇರೆ ಬೇರೆ ಆಯಾಮದಲ್ಲಿ ಶಾರ್ಟ್ಸ್ಗಳನ್ನ ತೆಗಿತೀವಿ, ಅಥವಾ ಬೇರೆ ಥರ ಇರುತ್ತೆ. ಯಾವಾಗ 80s 90sನಲ್ಲಿ ಏನು ಹಾಡುಗಳನ್ನು ನೋಡಿದ್ದೀರಿ, ಬಹುಶಃ ನಮ್ಮ ವಾಸಸ್ ಅವರೆಲ್ಲ ನಿಮಗೆಲ್ಲ ನೆನಪಾಗಿರೋ ಹಾಗೆ ಲೆಂತಿ ಶಾರ್ಟ್ಸ್ ಇರ್ತಿತ್ತು ಮೊದಲೆಲ್ಲ ರೆಟ್ರೋ ಸ್ಟೈಲಲ್ಲೆಲ್ಲ, ಅವಾಗೆಲ್ಲ ಇದ್ದಿದ್ದೇ ಹಾಗೆ. ಅದೇ ಥರ ಡೈರೆಕ್ಟರ್ ಶೂಟ್ ಮಾಡಿದ್ದಾರೆ. ಅಂದರೆ ಇಡೀ ಸಿನಿಮಾನ ಆ ಒಂದು ಟ್ರೆಂಡಲ್ಲೇ ತಗೊಂಡು ಹೋಗಿದ್ದಾರೆ ಡೈರೆಕ್ಟರ್. ಅದೊಂದು ವಿಶೇಷ ಈ ಸಿನಿಮಾದು.
ಇವತ್ತು ಏನೋ ಒಂದು brahmarakshasa ಚಿತ್ರದ ಒಂದು ಹಾಡು ಮತ್ತೆ ಟೀಸರ್ ಬಿಡುಗಡೆಗೆ ತಾವೆಲ್ಲರೂ ಬಂದಿದ್ದೀರಿ ಆಶೀರ್ವಾದ ಮಾಡಲಿಕ್ಕೆ. ಇದು ಸಿನಿಮಾ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಕಾರಣ ಏನಂದ್ರೆ ನಿರ್ದೇಶಕರು ಟೆಕ್ನಿಕಲಿ ಬಹಳ ತಿಳ್ಕೊಂಡಿದ್ದಾರೆ. ಹಾಗೆ ನಾವಂತೂ 24 ಚಾನಲ್ ರಾತ್ರಿ ಹಗಲು, ಅದು ಉಡುಪಿ ಇರ್ಬೋದು, ಕುಂದಾಪುರ ಇರ್ಬೋದು, ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, HMT ಇರ್ಬೋದು, ಎಲ್ಲಿದ್ರು ಕೂಡ ಹಗಲು ರಾತ್ರಿ ಸತತವಾಗಿ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತೆ ಈ ಕತೆಗೆ ತಕ್ಕಂತೆ ಎಲ್ಲ ಪಾತ್ರಗಳ ಆಯ್ಕೆಯೂ ಬಹಳ ಚೆನ್ನಾಗಿದೆ. ಹಾಗೆ ಮತ್ತೆ ಅವರು ಯಾವುದೇ ಒಂದು ಪಾತ್ರ ಚೆನ್ನಾಗಿ ಬರಲಿಲ್ಲ ಅಂದ್ರೆ ಅವ್ರು ಬಿಡ್ತಾ ಇರ್ಲಿಲ್ಲ, ಅಪ್ಪಾಜಿ ಇನ್ನೊಂದ್ಸರಿ ಬರ್ಬೇಕು, one more one more one more. ಹಾಗಾಗಿ ಬಹಳ ಒಂದು ಎಫೆಕ್ಟ್ ಆಗಿ, ಯಾಕಂದ್ರೆ ಮೊದಲನೇ ಚಿತ್ರ ಇರೋದ್ರಿಂದ ಗೆಲ್ಬೇಕಂತ ಹೇಳಿ ಎಲ್ಲರಿಗೂ ಒಂದು ಆಸೆ ಇರುತ್ತೆ. ಹಾಗಾಗಿ ಪರಿಪೂರ್ಣ ಅವರು ಒಂದು ಏನು ಒಂದು ಬುದ್ಧಿಶಕ್ತಿ ಸಿನಿಮಾದಲ್ಲಿ ಹಾಕಿದ್ದಾರೆ. ಹಾಗೆ ನಮ್ಮ ನಿರ್ಮಾಪಕರು ಕೂಡ ಸಿನಿಮಾಕ್ಕೆ ಏನೇನು ಬೇಕೋ ಎಲ್ಲವೂ ಒದಗಿಸ್ಕೊಟ್ಟಿದ್ದಾರೆ. ಯಾವುದಕ್ಕೂ ಅದು ಬೇಡ ಇದು ಬೇಡ ಅಂತ ಹೇಳಿಲ್ಲ. ಒಂದು ಸೆಟ್ ಆಗ್ಬೋದು, ಪ್ರತಿಯೊಂದು ಕಲಾವಿದ ಏನೇ ಒಂದು ಟೆಕ್ನಿಕಲಿ ಕ್ಯಾಮ್ರಾ ಏನ್ ಬೇಕಾದ್ರೂ ಕೂಡ ಅವ್ರು ಯಾವುದು ಯಾಕೆ ಅಂತ ಅವರು ಪ್ರಶ್ನೆ ಮಾಡಲಿಲ್ಲ. ಹಾಗಾಗಿ ಎಲ್ಲ ಒಂದು ಈ ಕಥೆಗೆ ಪಾತ್ರಕ್ಕೆ ತಕ್ಕಂತೆ ಎಲ್ಲ ಕಲಾವಿದರು ಸಿಕ್ಕಿದ್ದಾರೆ. ನನಗನ್ಸುತ್ತೆ ಇದು ನಮ್ಮ ಕರ್ನಾಟಕದ ಜನತೆಗೆ ಇಷ್ಟ ಆಗುತ್ತೆ.
ಒಬ್ಬ ಡೈರೆಕ್ಟರ್ ಏನೇ ಕನ್ಸ್ ಕಾಣ್ಬೋದು, ಅದಕ್ಕೆ ವಿಟಮಿನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದಕ್ಕೆ ಅವತ್ತು ಹೇಳಿದ ಒಂದು ಮಾತು. ನಾನು ಏನೇ ಒಂದು ಸಿನಿಮಾ ನಿರ್ದೇಶನ ಮಾಡೋದು, ನಿಜವಾದ ನಿರ್ದೇಶಕರು ಯಾವತ್ತಿದ್ರು ಜ್ಯೋತಿ ಆರ್ಟ್ಸ್ ಸಂಸ್ಥೆ ಶ್ರೀನಿವಾಸ್ ಸರ್ ಅಂತ ಅವತ್ತು ಹೇಳಿದೆ ಈ ಮಾತು, ಇವತ್ತು ಹೇಳೋಕೆ ಇಷ್ಟಪಡ್ತೀನಿ.
ಯಾಕಂದರೆ ಆ ಒಂದು ಜಾನರು, ಆ ಏಯ್ಟೀಸ್ ನೈಂಟೀಸ್ ಮೇಲೆ ನಾನು ಸಿನಿಮಾ ಮಾಡ್ತೀನಿ ಅಂತಂದರೆ ಅಷ್ಟು ಈಸಿಯಾಗಿ ಅಷ್ಟು ಇನ್ವೆಸ್ಟ್ಮೆಂಟ್ನ ಯಾರೂ ಕೂಡ ಅಷ್ಟು ಈಸಿಯಾಗಿ ನಂಬಿ ಯಾರೂ ಬಂಡವಾಳ ಹೂಡಲ್ಲ. ಹಾಗಾಗಿ ನಮ್ಮ ಹೀರೋ ಸರು ಹೇಳ್ದಂಗೆ ನನ್ನ ಮೇಲೆ ಅವರು ಒಂದು ಬಲವಾದ ಒಂದು ನಂಬಿಕೆ ಇತ್ತು. ಆ ಉದ್ದೇಶದ ಮೇಲೆ ಸಿನಿಮಾ ಕಥೆನೂ ಕೂಡ ಕೇಳಿದರು. ಕಥೆನೇ ನಾನು ಆ್ಯಕ್ಚುಲಿ 2 ವರ್ಷ ನಾನು ರೆಡಿ ಮಾಡಿಟ್ಟಿದ್ದೆ. ಅದಾದಮೇಲೆ ಲಾಕ್ಡೌನ್ ಟೈಮಲ್ಲಿ ನನ್ನ ಕತೆ ಓಕೆ ಆಯಿತು. ಆ ಕತೆ ಓಕೆ ಆದಮೇಲೆ ನಾನು ಕಂಪ್ಲೀಟ್ ತಿರ್ಗಾ 3 ವರ್ಷ ನಾನು 2 ವರ್ಷ ಸರಿ ಮತ್ತೆ ತಿರ್ಗಾ ನಾನು ರೀವರ್ಕ್ ಮಾಡಿದೆ ಕತೆ ಮೇಲೆ. ಅದಾದಮೇಲೆ ನನಗೆ ಈ ಸಿನಿಮಾ ಪ್ರೊಸೆಸ್ ಶುರು ಮಾಡಿದ್ವಿ. ಎಲ್ಲ ಆಲ್ಮೋಸ್ಟು ಉಡುಪಿ, ಕುಂದಾಪುರ, ಆಮೇಲೆ ಕಂಪ್ಲೀಟ್ ಅದು ಸೆಟಲ್ ಮಾಡಿರೋಂಥ ಸಿನಿಮಾ ಆಗಿದೆ. ನಾವು ಉಡುಪಿದು ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ಈ ಸಾಂಗ್ ಮುಗಿಸ್ಕೊಂಡು ನಾವು ಉಡುಪಿಗೆ ಹೋಗ್ಬೇಕಾಯ್ತು. ಇದು ಕಂಪ್ಲೀಟು ಮಳೇಲಿ ನಡೆಯುವಂಥ ಸಿನಿಮಾ ಆಗಿರೋದ್ರಿಂದ ಅದ್ರ ಜೊತೆಗೆ ಕಂಪ್ಲೀಟು 90% ನೈಟಲ್ಲೇ ಶೂಟ್ ಮಾಡಬೇಕಾಗಿತ್ತು. ಆ ಉದ್ದೇಶಕ್ಕೆ ನಾವು ಸೋನೆ ಮಳೆ ಬೇಕಾಗಿತ್ತು. ನಾವು ಟೆಕ್ನಿಕಲಾಗಿ ನಾವೆಲ್ಲ ಪ್ರೊವೈಡ್ ಮಾಡ್ಕೊಂಡು ಹೋಗಿದ್ರು ಕೂಡ ಆ ಟೈಮಲ್ಲಿ ಮಳೆಗಾಲ ಇತ್ತು. ಆ ಟೈಮ್ಗೆ ನಾನು ಶೂಟಿಂಗ್ ಪ್ಲ್ಯಾನ್ ಮಾಡ್ಕೊಂಡಿದ್ದೆ.
ನಾನೇನೋ ಒಂದು ಹೊಸ ಕ್ರಿಯೇಟಿವಿಟಿಯಿಂದ ವರ್ಕ್ ಮಾಡೋಕ್ಕೆ ನನಗೊಂದು ಜಾಗ ಸಿಕ್ಕಿದ ಅಂತ ಒಂದು ಪ್ಲೇಸ್ ಅಂದ್ರೆ brahmarakshasa. ಇವರು ಸಣ್ಣ ವಯಸ್ಸಿಂದ, ಅಂದ್ರೆ I think ಒಂದು 15 ವರ್ಷ ಆಯ್ತು ಇವನು ನೋಡಿ, ಅವಾಗಿಂದ ಸಣ್ಣವನಿದ್ದ. ಇವತ್ತು ಅವನ ಜೊತೆಗೆ ಒಬ್ಬ ಡೈರೆಕ್ಟರ್ ಅವನು, ನಾನು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಇಲ್ಲಿ ಜೊತೆಗೆ ನಿಂತಿರೋದು ಇನ್ನೂ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಅವ್ರ ಬೆಳವಣಿಗೆನ ನಾನು ನೋಡ್ಕೊಂಡು ಅವ್ರ ಜೊತೆಗೆ ಒಂದು ಕೆಲಸ ಮಾಡೋದು, ನನ್ನ ಜೊತೆಲಿದ್ದವ್ರ ಜೊತೆನೆ ನಾನು ಕೆಲಸ ಮಾಡ್ಕೊಂಡು ಹೋಗೋದಿದೆಯಲ್ಲ ಆ ಟೀಮ್ ವರ್ಕ್, ಅದು ನನಗೆ ಫಸ್ಟು ಸಂತೋಷ ಕೊಟ್ಟಿರೋವಂಥದ್ದು. ಈ ಸಿನಿಮಾದಲ್ಲಿ ಒಟ್ಟು 5 ಹಾಡುಗಳಿದೆ. ಇವತ್ತು ಮೊದಲೇದಾಗಿ ನಾವು ಬ್ಯಾಂಡ್ ಬಾಜಾ ಅಂತ ಹೇಳಿ ಒಂದು ಐಟಮ್ ಸಾಂಗ್ ಅನ್ನ ನೋಡಿದ್ರಿ. ಈ ಸಾಂಗ್ನ ನಮ್ಮ ಮಮತಾ ಶರ್ಮಾ ಅವರು ಬಾಂಬೆ ಮತ್ತೆ ನಿಮಗೆ ಇದರಲ್ಲಿ ಮುಂಬೈಯಲ್ಲಿ ಮತ್ತೆ ಹೈದರಾಬಾದಲ್ಲಿ ತುಂಬಾ ಫೇಮಸ್ ಸಿಂಗರ್ ಮಮತಾ ಶರ್ಮಾ ಅವರು ಈ ಸಾಂಗ್ ಅನ್ನ ಹಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕನ್ನಡದ ಸಂತೋಷ್ ದೇವ್ ಅಂತ ಹೇಳಿ ಅವ್ರು ಹಾಡಿದ್ದಾರೆ. ಈ ಸಾಹಿತ್ಯ ಬರ್ದಿರೋದು ನಾನೇನೆ, ಫಸ್ಟ್ ಟೈಮ್ ಅವಕಾಶ ಕೊಟ್ಟರು ಬರ್ದಿದ್ದೀನಿ. ಹಾಗೇನೆ ಇನ್ನು ಉಳಿದಂತೆ ಈ ಸಾಂಗು 5 ಭಾಷೆಯಲ್ಲೂ ಸಮೇತ ಮಾಡಿದ್ದೀವಿ, ಕನ್ನಡ, ತಮಿಳ್, ತೆಲುಗು, ಮಲಯಾಳಂ, ಹಿಂದಿ. ಹಾಗೆ ಇವರು ಸರಾಯು ಅಂತ ಹೇಳಿ ನಮ್ಮ ಈ ಸಿನಿಮಾದ ತಮಿಳು, ತೆಲುಗು, ಹಿಂದಿ, ತಮಿಳು, ಮಲಯಾಳಂ, ಹಿಂದಿ ಹಾಡಿದ್ದಾರೆ. ಹಾಗೆ ಅರ್ಪಿತಾ ವೇಣು ಅವರು ತೆಲುಗು ಸಾಂಗ್ ಅನ್ನು ಹಾಡಿದ್ದಾರೆ. ಹೀಗೆ ಒಂದು ಟೀಮ್ ಇದೆ. ಒಳ್ಳೊಳ್ಳೆ ಲಿರಿಕ್ಸ್ ರೈಟರ್ನ, ಆಮೇಲೆ ಶ್ರೇಯಾ ಅಂತ ಹೇಳಿ ಒಬ್ರು ಹಿಂದಿಲಿ ಲಿರಿಕ್ಸ್ ಬರ್ಕೊಟ್ಟಿದ್ದಾರೆ.
ಅವರ ಮೊದಲನೇ ಸಿನಿಮಾ ನೋಡಿದಾಗ ನಾನು ಕರ್ಕೊಂಡೋಗಿ ಮನೆಗೆ ಬಂದಿದ್ರು. ಮನೆಗೆ ಬಂದಾಗ ನಾನು ಟೀಸರ್ ನೋಡ್ಬಿಟ್ಟು ಆದ್ಮೇಲೆ ಕೇಳಿದೆ, ಕೋವಿಡ್ ಸಂದರ್ಭ ಅಲ್ಲ, ಕೋವಿಡ್ ಹಿಂಗೆ ಹಿಂಗೆ ಮಾಡಿದೀನಿ ಅಂತ ಬಂದು ತೋರ್ಸು, ನಮ್ಮ ಮಾವನೇ ಕರ್ಕೊಂಡ್ ಬಂದ್ರು, ಪರಿಚಯ ಮಾಡಿಕೊಟ್ಟೆ. ಅಲ್ಲ, ಅವತ್ತು ಫಸ್ಟ್ ಟೈಮ್ ಬಂದಾಗ ಇವ್ರು ನೋಡಾದ್ಮೇಲೆ, ನೋಡೋಕ್ಕಿಂತ ಮುಂಚೆ ನಾನು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಯಾವಾಗ ಆ ಟೀಸರ್ನ ಲ್ಯಾಪ್ಟಾಪಲ್ಲಿ ನೋಡಾದ್ಮೇಲೆ ಸಪ್ರೇಟಾಗಿ 5 ನಿಮಿಷ ನೋಡ್ಬಿಟ್ಟು ಬಾಗುರು ಇಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲವನ್ನು ಚೆಕ್ ಮಾಡಿದೆ, ಮೂಳೆಗಳು ಕರೆಕ್ಟಾಗಿ ಇದಾವ ಅಥವಾ ಏನೋ ಸ್ಪ್ರಿಂಗ್ ಹಿಂಗ್ ಹಾಕಿಸ್ಕೊಂಬಂತವನ ಅಣ್ಣ ಅಂತೇಳಿ. ಅಂದ್ರೆ ಆ ಥರದ ಒಂದು ಇದು. ನಾನು ಆಮೇಲೆ ಡೂಪ್ ಇಲ್ಲ, ಅದೊಂದು ಟೈರಲ್ಲಿ ಹೋಗ್ತಿರಲ್ಲ, ಆ ಟೈರಲ್ಲಿ ಹೋಗೋದು ಡ್ಯೂಟಿ ಇಲ್ಲ ತಾನೆ, ರಾಣೆಬೆನ್ನೂರು ಅದೇ ಎಲ್ಲೂ ಇಲ್ಲ. ನಾನು ಅದನ್ನ ನೋಡಿ ನಾನು ರವಿವರ್ಮ ಅವ್ರಿಗೆ ಅದನ್ನ ಮೆಸೇಜ್ ಮಾಡಿ, ಹೈದರಾಬಾದಲ್ಲಿ ನನ್ನ 3 ಜನ ನಿರ್ಮಾಪಕರುಗಳಿಗೂ ಕೂಡ ಈ ಥರದ್ದು ಏನಾರ ಸಿನಿಮಾಗಳು ಮಾಡೋ ಅಂಥದ್ದಿದ್ರೆ ದಯಮಾಡಿ ಈ ಮನುಷ್ಯನನ್ನ ಕರ್ಕೊಂಡ್ರಿ, ಈತನ ಕ್ಯಾರೆಕ್ಟ್ರು, ಈತನ ವೃತ್ತಿ, ಈತ ಬೆಳೆದು ಬಂದ ರೀತಿ, ಇದು ರೀತಿ ಎಲ್ಲವೂ ಡಿಫ್ರೆಂಟ್ ಆಗಿದೆ, ಸಿನಿಮಾ ಫಾರ್ಮೇಟ್ ಅಲ್ಲಿ ಇಲ್ಲ ಈತ ಅಂತ ಹೇಳಿದಾಗ ಅವ್ರು ಫೋನ್ ಮಾಡಿ ಏನು ಅಂತ ಕೇಳಿದ್ರು. ಪ್ರಾಯಶಃ ಅದನ್ನ ತಿರುಗಿ ರಿಪೀಟ್ ಮಾಡೋದು ಅಷ್ಟು ಸಮಂಜಸ ಅಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಏನಪ್ಪಾ ಅಂದ್ರೆ, ಒಂದು ಈಗ ನಿರ್ದೇಶಕರ ಮಾತನ್ನ ಕೇಳಿದೆ, ಪ್ರಾಯಶಃ ಒಂದು ಸಿನಿಮಾ ನೋಡ್ದಂಗೆ ಆಯ್ತು ನೀವೆಲ್ಲ ಪೂರ್ತಿ ಹೇಳ್ಕೊಂಡ್ ಬಂದಿದ್ದು. ಬಹಳಷ್ಟು ಜನ ನಿರ್ದೇಶಕರು ಇಷ್ಟು ಎಲ್ಲ ಡೀಟೇಲ್ ಆಗಿ ಹೇಳಲ್ಲ, ನೀವು ಇದ್ದ ಇನ್ಸಿಡೆಂಟ್ಗಳು ಹೇಳ್ಬಿಟ್ರಿ. ಇರ್ಲಿ, ಅಂದ್ರೆ ಒಂದು 20 ರೂಪಾಯಿಗೆ ಕೆಲಸ ಮಾಡ್ಕೊಂಡು ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ ಅಲ್ಲಿಂದ ನಮ್ಮ ರಂಗಣ್ಣ ಯೂನಿಟ್ನವರು ಅವನ ಹತ್ರ ಹೋಗಿ ಅಲ್ಲಿಂದ ಕೆಲಸ ಮಾಡಿಕೊಂಡು ಇವತ್ತು ಒಂದು ನಿರ್ಮಾಣ ನಿರ್ದೇಶಕರಾಗಿ ತಾವು ನಿಂತಿದ್ದೀರಿ. ನಿಮ್ಮ ಸ್ನೇಹಿತರು ಕೂಡ ಜೊತೆಯಲ್ಲಿ 15 ವರ್ಷದಿಂದ ಮಾಡ್ಕೊಂಡು ನಿಮ್ಮಿಬ್ಬರು ನೋಡಿದ್ರೆ ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟ್ರು ಅಂತ ದೇವರಣೆಗೂ ಅನ್ಸಲ್ಲ. ಏನೋ ಬಟ್ಟೆಗಳು ಬಿಚ್ಬಿಟ್ಟು ಕರೆಕ್ಟಾಗಿ ಏನೋ ಸ್ಕೂಲ್ ಡ್ರೆಸ್ ಹಾಕಿ ಕಳಿಸ್ಬಿಟ್ರು ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದೀರಾ ಅಂತ ತಿಳ್ಕೊಬೇಕಾಗ್ತದೆ. ಶೇವಿಂಗ್ ಮಾಡ್ಕೊಂಡು ಇಬ್ರು ಚೆನ್ನಾಗಿ ಬಂದ್ರೆ. ಇನ್ನ ಪ್ರೊಡ್ಯೂಸರು ಅವರು ನಮ್ಮ ರಾಣೆಬೆನ್ನೂರು ಅವರೇನೆ, ಅವರು ಕಬ್ಬಣದಷ್ಟೇ ಗಟ್ಟಿ, ಅವರು ಅವ್ರು ಮಾಡೋದು ಕಬ್ಬಣದ ವ್ಯಾಪಾರ. ಅವರು ಯಾವುದನ್ನೇ ಆಗ್ಲಿ ಅಷ್ಟು ಸಲೀಸಾಗಿ ಒಪ್ಕೊಳ್ಳಲ್ಲ. ಯಾವ್ದಾದ್ರು ಅಂಕಿ ಅಂಶ ಹಿಂದೆ ಮುಂದೆ ಇದೇನು ಅದೇನು, ಅದು ಮಾಡಿದ್ರೆ ಏನಾಗುತ್ತೆ, ಇದು ಮಾಡಿದ್ರೆ ಏನಾಗುತ್ತೆ ಅಂತ ಎಲ್ಲ ತಿಳ್ಕೊಂಡೇನೆ ಹ್ಯಾಂಡಲ್ ಮಾಡ್ತಾರೆ. ನಮ್ಮ ಕಿಲಾಡಿ ತಾತ ಅದನ್ನೆಲ್ಲ ನೀಟಾಗಿ ಹ್ಯಾಂಡಲ್ ಮಾಡ್ಕೊಂಡ್ ಬರ್ತಾರೆ.
ಟೈಟ್ಲೇ ಒಂಥರ ಮಜಾ ಇದೆ, brahmarakshasa. ಯಾಕಂದ್ರೆ ಒಂಥರ ರಾಕ್ಷಸನಂಗೆ ಆಕ್ಟ್ ಮಾಡ್ತಾರೆ, ಆಮೇಲೆ ಫೈಟು ಮಾಡ್ತಾರೆ. ಅದನ್ನ ನೋಡಿದೀನಿ. ಆಮೇಲೆ ಸರ್ ಹೇಳಿದ್ರಲ್ಲ ತುಂಬಾ ರಿಸ್ಕ್ ಮಾಡಿದ್ದಾರೆ ಅಂತ. ಬಟ್ ಏಕಲವ್ಯ ಅವ್ರಿಗೆ ರಿಸ್ಕ್ ಬಂದು ಒಳ್ಳೆ ರಸ್ಕ್ ತಿಂದಂಗೆ. ಯಾಕಂದ್ರೆ ಅಷ್ಟು ಸಲೀಸಾಗೆ ಲೀಲಾಜಾಲವಾಗಿ ಮಾಡ್ತಾರೆ. ನನ್ಗೂ ಇವ್ರಿಗೂ ಬಹಳ ಒಂದಷ್ಟು ವರ್ಷಗಳ ಒಡನಾಟ ಇದೆ. ಇನ್ಫ್ಯಾಕ್ಟ್ ಒಂದು ಸಿನಿಮಾನು ಕೂಡ ಮಾತಾಡೋದಕ್ಕೆ ಕಥೆನೂ ಕೂಡ ಹೇಳಿದ್ದೆ, ಒಬ್ರು ನಿರ್ಮಾಪಕರ ಹತ್ರ ಕರ್ಕೊಂಡೋಗಿ. ಅದು ಅದೇ ಕಾರಣಾಂತರದಿಂದ ಬೇರೆ ಬೇರೆ ಕೆಲವೆಲ್ಲ ಆಗ್ತವೆ, ನೋಡೋಣ ಟೈಮ್ ಬಂದಾಗ ಅಲ್ಲಿ ನಮ್ಗೆ ಋಣ ಇತ್ತು ಅಂತ ಇದ್ರೆ ಮಾಡೋಣ. ನಮ್ಮ ಕನ್ನಡದ ಟೋನಿ ಜಾ ಅಂತ ಹೇಳ್ಬೋದು. ಬೇರೆಯವರು ಆ ಸ್ಟಾರು ಈ ಸ್ಟಾರು ಅಂತ ಹಾಕೊಂತಾರಲ್ಲ, ಡ್ಯೂಪ್ ಇಲ್ದೆ ಮಾಡೋ ಸ್ಟಾರು, ವಿತೌಟ್ ಡ್ಯೂಪ್ ಸ್ಟಾರು ಅಥವಾ ಕನ್ನಡದ ಟೋನಿ ಜಾ ಆ ರೀತಿ. ಯಾಕಂದ್ರೆ ಎಷ್ಟೋ ಜನ ತಪ್ಪು ತಿಳಿಬಾರ್ದು, ತುಂಬಾ ಕೋಟಿಗಟ್ಟಲೆ ತಗೊಂಡು ಡ್ಯೂಪ್ ಹಾಕಿಸ್ಕೊಂತಾರೆ. ಇವರು ಪಾಪ ಏನು ಇಲ್ಲದೆ ಬೋಟಿ ತಿನ್ಕೊಂಡು ವಿತೌಟ್ ಡ್ಯೂಪ್ ಮಾಡ್ತಾರೆ. ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ, ನಿರ್ಮಾಪಕರಿಗೆ ಇನ್ನೂ ಹೆಚ್ಚಿಗೆ ಒಳ್ಳೇದಾಗ್ಬೇಕು, ಆಮೇಲೆ ನಿರ್ದೇಶಕರಿಗೆ.
ಇದು ನನ್ನ ಎರಡನೇ ಸಿನಿಮಾ brahmarakshasa ಅಂತೇಳಿ. ಫಸ್ಟು ಕಲಿವೀರ ಮಾಡಿದ್ದು ಜ್ಯೋತಿ ಆರ್ಟ್ಸ್ ಬ್ಯಾನರಲ್ಲಿ. ಅದೇ ಮತ್ತೆ ಬ್ಯಾನರ್ಗೆ ಇನ್ನೊಂದು ಸಿನಿಮಾ brahmarakshasa ಅಂತೇಳಿ. ಅದು ಕಲಿವೀರ ಬಂದಾಗ ಲಾಕ್ಡೌನ್ ಇತ್ತು, ಹಾಗಾಗಿ ನನಗೆ ನನ್ನ ನನ್ನ ಪ್ರತಿಭೆಯನ್ನ ಜನ ನೋಡ್ಬೇಕು ಅಂತ ನಾನು ಆಸೆ ಪಟ್ಟಿದ್ದೆ ವಿನಃ ನಾನು ಬೇರೆ ಏನು ಬಯಸಿರ್ಲಿಲ್ಲ ನಾನು. ಸೊ ನನಗೆ ಆ ಟೈಮಲ್ಲಿ ಹತ್ತತ್ರ ಹೇಳ್ತೀನಿ, ಒಂದು ಸುಮ್ಮನೆ ಅದ ಒಂದು ಅಮೀರ್ ಖಾನ್ ಅವ್ರೇನೋ ಒಂದು ಪೋಸ್ಟ್ ಅಂಟಿಸಿದ್ರಂತೆ, ತುಂಬಾ ಅವ್ರ ಪೋಸ್ಟ್ ದವರ ಅಂಟಿಸಿದ್ರು ಅಂತೇಳಿ. ಇಲ್ಲಿಂದ ಲಾಕ್ಡೌನ್ ಟೈಮಲ್ಲಿ ಒಬ್ರು SP sir ಇದ್ರು, ಪರಶುರಾಮ್ ಸರ್ ಅಂತ, ಅವ್ರನ್ನ ಕೇಳ್ಕೊಂಡು, ನಮ್ಮ ಗಂಗಾಧರ್ ಸರ್ ಅಂತಿದ್ದಾರೆ ಹಲಗೇರಿ ಅಂತ, ಅವ್ರನ್ನ ಕೇಳ್ಕೊಂಡು ಬೆಂಗಳೂರಿಂದ ಶುರು ಮಾಡೋದು, ಬೈಪಾಸ್ ಇಂದ ಶುರು ಮಾಡಿದವನು ಅಪ್ ಟು ಹುಬ್ಳಿವರೆಗೂ ರೋಡಲ್ಲಿ ಅಂಬ್ಲಿ ಇಟ್ಕೊಂಡು ಪೋಸ್ಟ್ ಅಂಟಿಸ್ಕೊಂಡು ಹೋಗಿದ್ದೀನಿ. ಇವತ್ತಿಗೂ ನನ್ನ ಹತ್ರ ಡಾಟಾಸ್ ಹಂಗೆ ಇಟ್ಕೊಂಡಿದ್ದೀನಿ. ನಾಳೆ ಬೆಳಗ್ಗೆ ನಾನು ಕಲಿವೀರ 10 ಗಂಟೆಗೆ ರಿಲೀಸ್ ಆಗತ್ತಂದಾಗ ನಮ್ಮ ತಾಯಣಾಗೂ ಮಾಡಿ ಹೇಳ್ತೀನಿ, 2:30ವರೆಗೂ ನಮ್ಮ ಹುಡುಗ ಒಬ್ಬ ವೀರೇಶ್ ಅಂತೇಳಿ, ಮತ್ತೆ ಪ್ರಕಾಶ್ ಅಂತೇಳಿ ನಮ್ಮ ಆಟೋ ಡ್ರೈವರ್ ಇಬ್ರು ಅವರು, ಅವ್ರನ್ನ ಕರ್ಕೊಂಡು ಅಂಬ್ಲಿ ಇಟ್ಕೊಂಡು ರಾತ್ರೆಲ್ಲ ರಾಣೆಬೆನ್ನೂರಿಗೆ ಪೋಸ್ಟ್ ಅಂಟಿಸಿದ್ದೀನಿ. ಯಾಕೆಂದ್ರೆ ಬರೀ ನಾನು ಆನ್ ಸ್ಕ್ರೀನ್ ಅಲ್ಲಿ ಕೆಲಸ ಮಾಡಿದ್ರೆ ಸಾಲದು, ಗ್ರೌಂಡ್ ವರ್ಕ್ ಮಾಡ್ಬೇಕು. ಯಾಕಂದ್ರೆ ನನ್ನ ನಂಬಿ ನಿರ್ಮಾಪಕರು ದುಡ್ಡು ಹಾಕಿದ್ದಾರೆ, ನನ್ನ ನಂಬಿ ಕಲಾವಿದರು ಇರ್ತಾರೆ, ತಂತ್ರಜ್ಞರು ಇರ್ತಾರೆ. ನಾವು ಆ ಮಟ್ಟಿಗೆ ಕೆಲಸ ಮಾಡಿದ್ರೆ ಮಾತ್ರ ಜನ ನಮ್ಮನ್ನ ಗುರುತಿಸ್ತಾರೆ. ಮತ್ತೆ ನಿರ್ದೇಶಕರು ಕೂಡ ಇಂಥ ಒಬ್ಬ ಹುಡುಗ ಬೇಕು, ಇಂಥ ಹಾರ್ಡ್ ವರ್ಕರ್ ಬೇಕು ಅಂತ ಹೇಳ್ತಾರೆ. ಖಂಡಿತ ನಾನು ಮಾಡಿದೀನಿ ಅಂತ ಹೇಳಲ್ಲ, ನನ್ನ ಕಡೆಯಿಂದ ಮಾಡ್ಸಿದಾರೆ ಅಂತ ಹೇಳ್ತೀನಿ. DJ ಮುಂದೆ ಕುಣಿತಿದ್ದೆ, ಅವಾಗ ನಮ್ಗೆ ಏನ್ ಮಾಡೋರು, ಇಲ್ಲಿಗೆ ನೋಟ್ ಹಾಕೋರು, 5 ರೂಪಾಯಿ 10 ರೂಪಾಯಿ ನೋಟ್ ಹಾಕೋರು. ಅದನ್ನ ಯಾರು ಅಂತ ಗೊತ್ತಾಗ್ಬಾರ್ದು, ಮರ್ಯಾದೆ ಹೋಗುತ್ತಲ್ಲ. ನಮ್ ಊರಾಗೆಲ್ಲ ಬೈತಾರೆ, ಈಗ ಗೊತ್ತಾಗಲ್ಲ ಇಲ್ಲೇ ನಿನಗೆ ಕುಣಿತಿರಲ್ಲೇ ಕತ್ಕೊಂಡಂಗ ನಮ್ ಕಡೆ ಬೈತಾರೆ. ಅದಕ್ಕೆ ಹಂಗ್ ಕುಣಿತಿದ್ದೆ. ಆಕ್ಚುಲಿ ಅಲ್ಲಿ ನಮ್ ಜನ ನನ್ ಗುರ್ಸಿ ಗುರ್ಸಿ ನೋಟ್ ಹಾಕ್ತಿದ್ರಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನಾನು ಹಿಂಗೆ ತೆಗಿತಿರ್ಲಿಲ್ಲ, ಹಿಂಗ ಹಾಕೊಂಡು ಓಡಾಡ್ತಿದ್ದೆ, ನೋಡ್ರಿ ರೊಕ್ಕ ಹಿಂಗ ರೊಕ್ಕ ಅಂತ ಹಿಂಗ್ ಓಡಾಡ್ತಿದ್ದೆ. ಅದು ಅಲ್ಲಿಂದ ಕುಣಿಯಕ್ ಶುರು ಮಾಡೋದನು ಕಲಿತ ಅದ್ ಹಾಡ್ತಾ ಹಾಡ್ತಾ ರಾಗ ಉಗುಳ್ತಾ ಉಗುಳ್ತಾ ರೋಗ ಅಂತಾರಲ್ಲ, ಹಾಗೆ ಮಾಡ್ತಾ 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 ಡಾನ್ಸ್ ಡಾನ್ಸ್ ಮಾಡ್ತಾ ಮಾಡ್ತಾ ಸ್ವಂತ ಡಾನ್ಸ್ ಕ್ಲಾಸ್ ತಗೊಂಡು ಮಕ್ಳಿಗೆ ಹೇಳ್ಕೊಟ್ಕೊಂಡು ರಿಯಾಲಿಟಿ ಶೋಸ್ ಮಾಡಿ ಡಾನ್ಸ್ ಯೂನಿಯನ್ ಅಲ್ಲಿ ಮೆಂಬರ್ ಆಗಿ ಇವತ್ತು ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ಅದು ಒಂಥರ ಜರ್ನಿನೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.